ಬಹಳ ಹೆಮ್ಮೆಯ ವಿಷಯ, ಬಹಳ ಸಂತೋಷದ ಸುದ್ದಿ. ಇಡೀ ಜಿಲ್ಲೆ ಇವತ್ತು ಬಹಳ ಸಂತೋಷದಿಂದ ಈ ಒಂದು ಸಿಹಿ ಸುದ್ದಿಯನ್ನ ಇವತ್ತು ನಾವೆಲ್ಲರೂ ಕೂಡ ಬಹಳ ಸಂಭ್ರಮದಿಂದ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಬಹಳ ದಿನಗಳಿಂದ ನಾವೆಲ್ಲ ಈ ಒಂದು ಸಿಹಿ ಸುದ್ದಿಗೆ ನಾವೆಲ್ಲರೂ ಕೂಡ ಆತುರದಿಂದ ನಾವೆಲ್ಲರೂ ಕಾಯ್ತಾ ಇದ್ವಿ. ಯಾರು ನಾವೆಲ್ಲ ಮೂಲತಃ ಬೆಂಗಳೂರ ಗ್ರಾಮಾಂತರ ಜಿಲ್ಲೆಯವರಾಗಿದ್ದು ಮತ್ತೆ ನಮ್ಗೆಲ್ಲರೂ ಕೂಡ ಇವತ್ತು ನಮ್ಮ ನಾಯಕರಾದಂತ ಡಿ ಕೆ ಶಿವಕುಮಾರ್ ಅವರ ಹೋರಾಟ, ಶ್ರಮ, ಅವರ ಆಸಕ್ತಿ ಇವತ್ತು ಮತ್ತೆ ನಮ್ಗೆ ಮೂಲ ಸ್ಥಾನಕ್ಕೆ ನಮ್ಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಮಾಡಿಕೊಟ್ಟಿದ್ದಾರೆ. ಬಹಳ ಹೆಮ್ಮೆಯಿಂದ ಇವತ್ತು ನಾವೆಲ್ಲರೂ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು, ದಕ್ಷಿಣ ಜಿಲ್ಲೆಯವರು ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯನ್ನ ಪಡುವಂತದ್ದು. ಇಡೀ ರಾಮನಗರ ಜಿಲ್ಲೆ ನಮ್ಮ ನಾಲ್ಕು ತಾಲೂಕಿನ ಐದು ತಾಲೂಕಿನ ಜನರು ನಾಯಕರಾದಂತ ಡಿ ಕೆ ಶಿವಕುಮಾರ್ ಅವರಿಗೆ ಅಭಿನಂದನೆಗಳನ್ನ ನಾವೆಲ್ಲರೂ ಕೂಡ ಸಲ್ಲಿಸ್ತೇವೆ. ಬಹಳ ಹೆಮ್ಮೆಯಿಂದ ನಾವೆಲ್ಲರೂ ಕೂಡ ಇನ್ನು ಮೇಲೆ ನಾವೆಲ್ಲರೂ ಕೂಡ ಬೆಂಗಳೂರು ಜಿಲ್ಲೆಯವರು, ಬೆಂಗಳೂರಿನವರು ಅಂತ ಹೇಳ್ಕೊಂಡು ನಾವೆಲ್ಲರೂ ಕೂಡ ಹೆಮ್ಮೆಯನ್ನ ನಾವು ಪಡ್ತೀವಿ ಇವತ್ತು.
ಸರ್, ಈಗ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸಿದ್ರು ಸರ್, ಕೇಂದ್ರದಿಂದ ಇದುವರೆಗೂ ಕೂಡ ಯಾವುದೇ ಅಧಿಕೃತವಾಗಿ ಮಾಹಿತಿ ಬಂದಿಲ್ಲ. ಆದ್ರೂ ಘೋಷಣೆ ಆಗಿದೆ ಸರ್.
ಇದು ಕೇಂದ್ರಕ್ಕೆ ಸಂಬಂಧಪಟ್ಟಂತ ವಿಷಯ ಅಲ್ಲ. ಇದು ಈ ಒಂದು ವಿಷಯ ನಮ್ಮ ರಾಜ್ಯ ವ್ಯಾಪ್ತಿಗೆ ಸಂಬಂಧಪಟ್ಟಂತ ವಿಷಯ. ಇವತ್ತು ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಳ್ಳುವಷ್ಟು ಶಕ್ತಿ ಸರ್ಕಾರಕ್ಕಿದೆ. ಆ ಒಂದು ನಿಟ್ಟಲ್ಲಿ ಇವತ್ತು ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಂಡಿದ್ದಾರೆ. ಇವತ್ತು ಇದನ್ನ ಬೆಂಗಳೂರು ದಕ್ಷಿಣ ಅಂತ ಹೇಳಿ, ಸೌತ್ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಬಹಳ ಹೆಮ್ಮೆಯ ವಿಷಯ, ಬಹಳ ಸಂತೋಷದ ವಿಷಯ. ನಾವೆಲ್ಲರೂ ಕೂಡ ಇನ್ಮೇಲೆ
ಏನ್ ನಿರೀಕ್ಷೆ ಮಾಡುವುದು ಸರ್?
ಜಾಗತಿಕ ಮಟ್ಟದಲ್ಲಿ ಹೇಳಿ ಸರ್.
ಏನೆಲ್ಲ ಬದಲಾವಣೆ ಆಗುತ್ತೆ?
ನಾವು ಅನೇಕ ರೀತಿಯಲ್ಲಿ ಬದಲಾವಣೆಯನ್ನ, ಒಂದು ಮೊದಲನೇದಾಗಿ ನಾವೆಲ್ಲರೂ ಕೂಡ ಅನೇಕ ಅಭಿವೃದ್ಧಿಗಳನ್ನ ಕಾಣಬಹುದು. ಸಾಕಷ್ಟು ಜನ ನಾವೆಲ್ಲರೂ ಕೂಡ ಬೆಂಗಳೂರು ಹತ್ತಿರವಾಗಿದ್ದವರು. ಇನ್ಮೇಲೆ ನಾವೆಲ್ಲರೂ ಬೆಂಗಳೂರಲ್ಲೇ, ಬೆಂಗಳೂರು ರಾಮನ ಊರು ರಾಮನಗರ ಎರಡು ಒಂದೇ ಅಂತ ಹೇಳಿ ಎಲ್ಲರೂ ಕೂಡ ಇವತ್ತು ಇನ್ವೆಸ್ಟರ್ಸ್ ಬರ್ತಾರೆ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಇವತ್ತು ಮುಂದಕ್ಕೆ ಆಗ್ತವೆ. ಗ್ರೇಟರ್ ಬೆಂಗಳೂರು ಬಿಡದಿ ಈಗಾಗ್ಲೇ ಆಗಿದೆ. ಗ್ರೇಟರ್ ಬೆಂಗಳೂರು ಈಗಾಗ್ಲೇ ಬೆಂಗ್ ರಾಮನಗರಕ್ಕೆ ಹತ್ರ ಇದೆ. ಸೊ ಯಾವುದೇ ಕೂಡ ಬದಲಾವಣೆ ಅಭಿವೃದ್ಧಿಗಳು ಕಾಣಬಹುದು. ರಾಮನಗರದಲ್ಲಿ ಯಾವುದು ಕೂಡ ಆಡಳಿತದಲ್ಲಿ ಬದಲಾವಣೆ ಏನು ಇಲ್ಲ. ರಾಮನಗರದಲ್ಲಿ ಏನ್ D C office, S P office ಏನು ಈ ಜಿಲ್ಲೆ ಕೇಂದ್ರವಾಗಿದ್ದು ಅದೇ ರೀತಿ ಕಾರ್ಯಾಚರಣೆಯನ್ನ, ಆಡಳಿತ ಎಲ್ಲ ಅದೇ ರೀತಿ ಎಲ್ಲ ಮುಂದುವರಿತದೆ. ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ಅಭಿವೃದ್ಧಿಗಳು ಮುಂದಕ್ಕೆ ಬೇಕಾದಷ್ಟು ರೀತಿಯಲ್ಲಿ ಆಗ್ತವೆ.
ಒಪ್ಪಿಗೆ ಏನೋ ಅವಶ್ಯಕತೆ ಇರೋದಿಲ್ಲ ಸರ್?
ಏನು ಇಲ್ಲ, ಏನು ಇಲ್ಲ ಅಂತೇಳಿ ಸಂಪುಟದಲ್ಲಿ ಹೋದ ಚರ್ಚೆ ಮಾಡಿ ಅದಕ್ಕೆ ಬೇಕಾದಂತ ಕಾನೂನಾತ್ಮಕ ನಡವಳಿಕೆಯನ್ನ ಮಾಡಿ ಇವತ್ತು ಇದನ್ನ ಬೆಂಗಳೂರು ದಕ್ಷಿಣ ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಬೆಂಗಳೂರು ಜಿಲ್ಲೆಯವರಂತ ಇವತ್ತು ನಾವೆಲ್ಲರೂ ಕೂಡ ಹೇಳ್ಕೊಳ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಬೋರ್ಡ್ಗಳೆಲ್ಲ ಚೇಂಜ್ ಆಗ್ತಾ ಇದೆ. ಈಗಾಗಲೇ ನಮ್ಮ ಗ್ರೇಟರ್ ಬೆಂಗಳೂರು ಈಗಾಗಲೇ ಬೆಂಗಳೂರು ಜಿಲ್ಲೆ ಅಂತ ಬೋರ್ಡ್ ಹಾಕಿ ಹಾರ ಕೂಡ ಹಾಕಿದ್ದಾರೆ. ಸಂತೋಷ, ಇವಾಗ ನಾವೆಲ್ಲರೂ ಕೂಡ ಬೆಂಗಳೂರು ಜಿಲ್ಲೆಯವರು.
Okay sir, thank you sir.